10 ದಿನಗಳ ಘೋರ ಯುದ್ಧದ ತರುವಾಯ
10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನು.
ಭೀಷ್ಮನ ಪರಾಜಿತ. ಇನ್ನು ನಮ್ಮ
ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಭಾವಿಸಿದನು. ದ್ರೋಣ ಚಕ್ರವ್ಯೂಹವನ್ನು ಬೇಯಿಸಿ
ನೋಡಿ
ನೋಡಿ ನನ್ನ ಆಸೆಯು ಭಂಗವಾಯಿತು.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವರನ್ನು ಭೇದಿಸಿ ಆ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಅಸಾಧ್ಯ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ಹತಾಶೆಯಿಂದ ಹಿಂತಿರುಗಿದ್ದೆ.
ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು.
ಅಗ್ರಜ, ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತರನ್ನು ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಲಕ್ಷಣವಿಲ್ಲಣ.
ಹಾಗಾದರೆ ಇದರ ಉಪಾಯವೇನು ಭೀಮಸೇನ?
ಅಗ್ರಜ, ನಾವೇನಾದರೂ ಒಂದು ಜಾಗೃತಿಯಾಗಿ ಉಪಾಯವನ್ನು ಮಾಡಲೇಬೇಕು, ಇಲ್ಲವೇ ಪರಾಜಯವು ಖಂಡಿತ.
ದೊಡ್ಡಪ್ಪ, ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ಪೂಜ್ಯ ತಂದೆಯ ಕಪಿಧ್ವಜವು ರಣಾಂಗಣದಲ್ಲಿ ಹಾರಾಡುತ್ತಿರುವಾಗ ಆ ಪಾಂಡವರಿಗೆ ಅಪಜಯವೇ? ಈಗ ಒದಗಿರುವ ಅಂತ ಆಪತ್ತಾದರೂ ಏನು ದೊಡ್ಡಪ್ಪ?
ನಿಂದು ಡೈಲಾಗ್.
ಕುಮಾರ ಅಭಿಮನ್ಯು,
ದ್ರೋಣನ
ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿಯು ನಮಗಿಲ್ಲ. ಕ್ರೋಧದಿಂದ ರಕ್ಷಿತವಾದ ಕೌರವರ ಯೋಧರ ಬಾಣಗಳ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು.
ದೊಡ್ಡಪ್ಪ, ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು, ತಡವ ಮಾಡದನಗೆ ಕೊಡು ನೀ ಅಭಯ. ದೊಡ್ಡಪ್ಪ,
ಕುಮಾರ,
ದೊಡ್ಡಪ್ಪ,
ಕುಮಾರ ಅಭಿಮನ್ಯು,
ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು, ತಡವ ಮಾಡದನಗೆ ಕೊಡು ನೀ ಅಭಯ. ಹಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನೆಲ್ಲ. ದೊಡ್ಡಪ್ಪ,
ಕುಮಾರ ಅಭಿಮನ್ಯು,
ಹಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನು ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ದೊಡ್ಡಪ್ಪ,
ಬಲ ಬಲ ಕುಮಾರ, ಬಲ ಕುಮಾರ,
ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆ ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆ, ತಡವ ಮಾಡದನಗೆ ಕೊಡು ನೀ ಅಭಯ. ದೊಡ್ಡಪ್ಪ,
ಭಲೆ ಭಲೆ ಕುಮಾರ.
ತಂದೆ ಪಾರ್ಥನ ದಯೆಯೊಂದಿರಲ್ ಇಂದಿರೇಶನೇ ತಾನೇ ಬರಲೆ.
ಕುಮಾರ ಅಭಿಮನ್ಯು.
ದೊಡ್ಡಪ್ಪ
ತಂದೆ ಪಾರ್ಥನ ದಯೆಯೊಂದಿರಲ್ ಇಂದಿರೇಶನೇ ತಾನೇ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ, ರಣದೊಳಗೆ ಕೆಣಕಿದ ಕರುಳುಗಳ ಬಗೆದಿ ಬಿಡೆ ಚಿಂತೆಯನ್ನು ಬಿಡೆ ಚಿಂತೆ ತಡವ ಮಾಡದೆನಗೆ ಕೊಡು ನೀ ಅಭಯ.
ಭಲೆ ಭಲೆ ಕುಮಾರ.
ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ದೊಡ್ಡಪ್ಪ? ನಾನು ಆ ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವೆನು. ಈಗ ಅದರ ಅನುಮತಿಗಾಗಿಯೇ ಇಲ್ಲಿಗೆ ಬಂದಿರುವೆ. ನನಗೆ ಅನುಮತಿಯನ್ನು ಕೊಡು ದೊಡ್ಡಪ್ಪ.
ಬಾಬು ಅಭಿಮನ್ಯು ಬಾಬು, ನಮ್ಮ ವಂಶದ ಗೌರವ ಸ್ವರೂಪನು ನೀನು. ಈ ಕೆಲಸವು ನಿನ್ನಿಂದಾಗತಕ್ಕದ್ದಲ್ಲ ಮಗು. ಆದರೂ ನಾವೆಲ್ಲರೂ ಇನ್ನೂ ಬದುಕಿದ್ದು ಈ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸದು ಲೋಕಾಭಿಮತವೆನಿಸದು.
ದೊಡ್ಡಪ್ಪ, ಏನೆಂದು ಹೇಳಿದೆ? ನಿನ್ನ ಕಣ್ಣು ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ ದೊಡ್ಡಪ್ಪ. ಕ್ಷಾತ್ರ ತೇಜದ ಚಿರಪ್ರಕಾಶದಂತೆ ಅದು ಜ್ವಾಲ್ಯಮಾನ್ಯವಾಗಿ ಬೆಳಗುತ್ತಿರುವುದು. ಸಾಹಸ ಪ್ರಭಾಫಲಕದಿಂದ ಪ್ರತಿಬಿಂಬಿತಗೊಂಡು ಈ ಕುರುಕ್ಷೇತ್ರವನ್ನು ಬೆಳಗುತ್ತಿದೆ. ಅದು ತನ್ನ ಮಹತ್ ಕಾರ್ಯ ಸಾಧನೆಗಾಗಿ ಈ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವು ದೊರಕುತ್ತಿರುವುದು ದೊಡ್ಡಪ್ಪ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದಲೇ ತಲೆದೂಗಲಿ. ವೀರ ಪ್ರಸುವಾದ ಸುಭದ್ರಾದೇವಿಯು ಆನಂದ ಬಾಷ್ಪಗಳನ್ನು ಸುರಿಸಲಿ. ಯೋಗ್ಯ ಅವಸರವು ದೊರೆತಾಗ ಧೈರ್ಯದಿಂದಲೇ ಹೋರಾಡಿ ಕೀರ್ತಿಶಾಲಿಯಾಗುವುದು ಶಾಸ್ತ್ರದ ನಿಯಮ. ದೊಡ್ಡಪ್ಪ, ಶತ್ರು ಸಂಹಾರಕ್ಕಾಗಿ ಈ ಹಿಡಿದ ಖಡ್ಗದಿಂದ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಲ್ಲ ದೊಡ್ಡಪ್ಪ. ಈಗ ಅದರ ಅವಕಾಶವೂ ದೊರಕಿರುವುದು. ವೃಥಾವರ್ತ ಮಾಡಬೇಡ ದೊಡ್ಡಪ್ಪ, ನನಗೆ ಆಜ್ಞೆಯನ್ನು ಕೊಡು. ಆಗ ತಿಳಿಯುವೆ ದೊಡ್ಡಪ್ಪ, ಆಗ ತಿಳಿಯುವೆ ಪಾರ್ಥನ ಮಗ ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರಜ, ಅಭಿಮನ್ಯು ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹ ಅಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ನಾನು ಸೈನ್ಯವನ್ನೆಲ್ಲ ತೆಗೆದುಕೊಂಡು ಅಭಿಮನ್ಯುಗೆ ಹಿಂಬಾಲಕನಾಗಿ ನಿಲ್ಲುವೆನು. ಅವನು ವ್ಯೂಹವನ್ನು ಭೇದಿಸಿದೊಡನೆ ಅದು ನಾವೆಲ್ಲರೂ ಒಳಗೆ ನುಗ್ಗಿ ಚಿನ್ನ ಭಿನ್ನವಾಗಿ ಬಿಡುವುದು. ಅನಿರೀಕ್ಷಿತವಾಗಿ ಒದಗಿ ಬಂದಂತಹ ಅವಕಾಶವನ್ನು ಬಿಡುವುದು ಉಚಿತವಲ್ಲಣ್ಣ, ಯೋಚನೆ ಮಾಡು.
ಭೀಮಸೇನ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಬಾಣವನ್ನು ಪ್ರಾಣವನ್ನು ನಿನ್ನ ಕೈಯಲ್ಲಿಟ್ಟಿದ್ದೇನೆ. ಯುದ್ಧರಂಗದಲ್ಲಿ ಒಂದು ಕ್ಷಣವಾದರೂ ಬಿಟ್ಟಿರಬೇಡ. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಬಂದವನನ್ನು ಸೇರಲಿ. ಅಭಿಮನ್ಯು, ಹೋಗಿ ಜಯಶೀಲನಾಗಿ ಬಾ. ಹಿಂದಿರುಗು. ದ್ರೋಣ ಚಕ್ರವ್ಯೂಹವು ಈ ಬಾಳಿನ ಪುಷ್ಪವ್ಯೂಹವಾಗಲಿ.
ದುರಾಗ್ರದೋಳ್ ದುರಾಗ್ರದೋಳ್ ವಲಿಸುವೆ ಗುರುಕುಲವ, ನಾ ವಧಿಸುವೆ ಗುರುಕುಲವ.
ಭಲೆ ಭಲೆ ದೊಡ್ಡಪ್ಪ,
ದುರಾಗ್ರದೋಳ್ ದುರಾಗ್ರದೋಳ್ ವಲಿಸುವೆ ಗುರುಕುಲವ, ನಾ ವಧಿಸುವೆ ಗುರುಕುಲವ. ಅರವ ಕೌರವ ರೆಂಬ ಕುನ್ನೆಯ ನೇಚರನ್ನ ಕೇಳಿಸಲ್ಲವೇ?
ಭಲೆ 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 ದೊಡ್ಡಪ್ಪ,
ಅಭಿಮನ್ಯು ಹರ ಕೌರವ ರೆಂಬ ಕುನ್ನೆಯ ನೇಚರನ್ನ ಬಿಡದಂತೆ ಇಲ್ಲವೇ? ಹಳೆಯರ ಮೆಟ್ಟೆ ಪುಡಿ ಪುಡಿ ಗುಟ್ಟಿ ರುಂಡ ಮುಂಡೆಗಳ ತುಂಡು ಗೈಯುವ ದುರಾಗ್ರದೋಳ್ ದುರಾಗ್ರದೋಳ್ ಒಲಿಸುವೆ ಗುರುಕುಲವ, ನಾ ವಧಿಸುವೆ ಗುರುಕುಲವ.
ಭಲೆ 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 ನಡೆ ದೊಡ್ಡಪ್ಪ.
ಬಾನ ಕೋಗಿಲೆ ಮುಗಿಲಿಗೆ ಹಾರಲೆ, ಬಾನ ಕೋಗಿಲೆ ಮುಗಿಲಿಗೆ ಹಾರಲೆ, ನಿನ್ನ ನಾ ಸೇರಲೆ ಸೇರಿನ ಹಾರಲೆ, ನಿನ್ನ ನಾ ಸೇರಲೆ ಸೇರಿನ ಹಾರಲೆ. ವಸಂತ ಮಾಸ ದಿವಸ ರಾಗಮನದಳು ಮೂಡಿ, ಕಂಗಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ, ಹೊಸ ಹೊಸ.
ಸುಂದರಿ
ಪ್ರಿಯಾ, ನಮಸ್ಕರಿಸುವೆನು. ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ನಾಲ್ಕು ಹಂಬಲಿಸಿದೆ, ಈಗ ಅದು ಲಭಿಸಿದೆ ಸ್ವಾಮಿ.
ಸುಂದರಿ,
ಪ್ರಿಯಾ,
ನೀನೇ ನನ್ನನ್ನು ಬಯಸುತ್ತಿದೆ, ನೀನೇ ನನ್ನನ್ನು ಕೆಣಕುತ್ತಿದೆ, ನೀನೇ ನನ್ನ ಮನದೊಳಗೆ ಹೃದಯವು ತಳಮಳಗೊಳಿಸುತ್ತಿದೆ. ನೀನೇ ನಾ, ನೀನೇ ನನ್ನ ನೀ ನನ್ನು ಬಯಸುತ್ತಿದೆ, ನೀನೇ ನನ್ನನ್ನು ಕೆಣಕುತ್ತಿದೆ, ನೀನೇ ನನ್ನ ಮನದೊಳಗೆ ಹೃದಯವು ತಳಮಳಗೊಳಿಸುತ್ತಿದೆ, ನೀನೇ ನಾ.
ಚಿಮ್ಮುತ್ತ ಓಡಿದೆ ಜಿಂಕೆಗಳು, ಓಲಾಡುತ್ತಿದೆ ಬಾನಾಡಿಗಳು. ಕನಸೊಳಗೆ ಹೊಸ ಮೈಥಿಲಿಯೋ, ಆ ಮೈಥಿಲಿಯೊಳಗೆ ಹೊಸ ಕನಸೋ, ಕನಸೋ ನನಸೋ ವೈಷ್ಣವ ಮಾಡಿ. ಓ ಆ ಕನಸೋ ನನಸೋ ವೈಷ್ಣವ ಮಾಡಿ, ತಿಳಿದೋ ತಿಳಿಯದ ಅಯೋಮಯ, ತಿಳಿದೋ ತಿಳಿಯದ ಅಯೋಮಯ, ನೀನೇ ನನ್ನನ್ನು ಬಯಸುತ್ತಿದೆ, ನೀನೇ ನನ್ನನ್ನು ಕೆಣಕುತ್ತಿದೆ, ನೀನೇ ನನ್ನ ಮನದೊಳಗಿನ ಹೃದಯವು ತಳಮಳಗೊಳಿಸುತ್ತಿದೆ, ನೀನೇ ನಾ.
ನೀನೇ ನನ್ನನ್ನು ಮರೆಸಿದಿರಿ, ನೀನೇ ನನ್ನನ್ನು ಸ್ಮರಿಸಿದಿರಿ, ನೀನೇ ನನ್ನ ಮನದಳು ನಿಂತು ಮನದಳು ತಳಮಳ ಕಲಿಸಿದಿರಿ, ನೀನೇನಾ ಕಣ್ಣಿನ ಬಾಣವ ನೀ ಮಿಡಿದು ಆ ಮಲ್ಲೆಯ ಹೂಗಳನ್ನ ಮುಡಿದು,
ಉತ್ತರ
ಕಣ್ಣಿನ ಬಾಣವ ನೀ ಮಿಡಿದು ಆ ಮಲ್ಲೆಯ ಹೂಗಳನ್ನ ಮುಡಿ, ಕನಸೋ ಕಥೆಯೋ ನಿಜಯ ಮಾಯೆಯೋ, ಕನಸೋ ಕಥೆಯೋ ನಿಜಯ ಮಾಯೆ, ಅದ ತಿಳಿದು ನೀ ಅಯೋಮಯ, ನೀನೇ ನನ್ನನ್ನು ಸ್ಮರಿಸಿದಿರಿ, ನೀನೇ ನನ್ನನ್ನು ಹರಿಸಿದಿರಿ, ನೀನೇ ನನ್ನ ಮನದಳು ನಿಂತು ಮನದಳು ಕಳವಳ ತರಿಸಿದಿರಿ, ನೀನೇನೋ ಸೂರ್ಯ.
ಉತ್ತರ. ಚಿಮ್ಮುತ್ತ ಓಡಿದೆ ಜಿಂಕೆಗಳು, ಓಲಾಡುತ್ತಿದೆ ಬಾನಾಡಿಗಳು. ಚಿಮ್ಮುತ್ತ ಓಡಿದೆ ಜಿಂಕೆಗಳು, ಓಲಾಡುತ್ತಿದೆ ಬಾನಾಡಿಗಳು. ಕನಸೋ ನನಸೋ ವೈಷ್ಣವ ಮಾಡಿ. ಓ ಆ ಕನಸೋ ನನಸೋ ವೈಷ್ಣವ ಮಾಡಿ ತಿಳಿದೋ ತಿಳಿಯದ ಅಯೋಮಯ, ತಿಳಿದೋ ತಿಳಿಯದ ಅಯೋಮ, ನೀನೇ ನನ್ನನ್ನು ಬಯಸುತ್ತಿದೆ, ನೀನೇ ನನ್ನನ್ನು ಕೆಣಕುತ್ತಿದೆ, ನೀನೇ ನನ್ನ ಮನದೊಳಗೆ ಹೃದಯವು ತಳಮಳಗೊಳಿಸುತ್ತಿದೆ, ನೀನೇನಾ.
ದೇವ.
ಸುಂದರಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಾನದಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ನನ್ನ ಸರ್ವಸ್ವನ್ನೇ ನಿಮಗೆ ಅರ್ಪಿಸುವಾಗ ಇನ್ನು ನನ್ನದಾಗಿ ಏನುಳಿದಿದೆ ಪ್ರಾಣೇಶ್ವರ?
ಹೃದಯೇಶ್ವರಿ, ನಿನ್ನ ಹೃದಯದ ಪ್ರೇಮ
ಅದು ಮೊದಲಿನ ನಿಮ್ಮದೇ ಅಲ್ಲವೇ? ಪುನಃ ಕೊಡುವ ಅಗತ್ಯ ಇದೆಯೇ?
ಪ್ರೇಯಸಿ, ನಾನದನ್ನು ಬಲ್ಲೆನು. ಆದರೆ ದಿನ ದಿನವೂ ಪ್ರತಿದಿನವೂ ನಿನ್ನ ಹೊಸದಾದ ಪ್ರೇಮವನ್ನು ಪುನಃ ಪಡೆಯಬೇಕೆಂಬ ಬಯಕೆ ನನ್ನ ಉತ್ತರ.
ಆಹಾ.
ವಸಂತದ ಬಳ್ಳಿಯು ದಿನ ದಿನವೂ ಪ್ರತಿದಿನವೂ ಹೊಸದಾದ ಗಾನಗಳಿಂದ ಈ ಪ್ರಕೃತಿಯನ್ನೇ ನಲಿಸುವವು. ಸರ್ವಸಾಕ್ಷಿಯಾದ ಆ ಸೂರ್ಯದೇವನು ಹೊಸದಾದ ಕಾಂತಿಗಳಿಂದ ಈ ಜಗತ್ತನ್ನೇ ಬೆಳಗುವನು.
ಆಹಾ.
ಪ್ರೇಮದ ವಿಚಾರವೂ ಹಾಗೆಯೇ ಅಲ್ಲವೇ ಪ್ರೇಯಸಿ?
ಹೇಗೆ ಪ್ರಿಯ?
ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಯೇ ಪ್ರೇಮ ಸಜೀವ. ಹೇ ಹೃದಯೇಶ್ವರಿ, ನಿನ್ನೆಯ ದಿನ ನಾವು ವಿಯೋಗದ ಶೋಕದಿಂದ ದಗ್ಧರಿತರಾಗಿದ್ದೆವು, ಆದರೆ ಪುನಃ ಸಮ್ಮಿಳಿತರಾದವು.
ಆಹಾ.
ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ.
ಆಹಾ.
ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ
ಆಹಾ.
ಬಾರೇ ಪ್ರೇಯಸಿ, ಹರುಷದಿ ಸರಸವ ಆಡುವ ನಾವು
ಆಹಾ.
ಬಾರೇ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ಪ್ರೇಯಸಿ. ಪ್ರೇಮದಿ ಕರೆಯುವೆ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ, ಬಾ ಬಾರೇ ಪ್ರೇಯಸಿ. ದೂರ ಹಿನ್ನೇಕೆ ಸನಿಹ ಬಾರಿ ನನ್ನಾಕೆ, ದೂರ ದೂರ ಹಿನ್ನೇಕೆ ಸನಿಹ ಬಾರೆ ನನ್ನಾಕೆ, ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ಬಾ ನಿನ್ನ ಬಯಕೆ, ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ಬಾ ನಿನ್ನ ಬಯಕೆ, ಬಾರೆ ಬಾ ಪ್ರೇಮದ ಸುಮತಿ, ಬಾರೆ ಬಾ ಗೆಳತಿ ಪ್ರೇಮದ ಸುಮತಿ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ಪ್ರೇಯಸಿ, ಬಾ ಬಾರೇ ರೂಪಸೇ. ನುಡಿಯ ಕೋಗಿಲೆ ರಾಗನ ನಡಿಗೆ ನವಿಲಿನ ನರ್ತನ, ನುಡಿಯ ಕೋಗಿಲೆ ರಾಗನ ನಡಿಗೆ ನವಿಲಿನ ನರ್ತನ, ಆಡಿನಲಿಯುವೆ ಬಾ ಸೇರಿ ಕುಣಿಯುವೆ ಬಾ, ಆಡಿನಲಿಯುವೆ ಬಾ ಸೇರಿ ಕುಣಿಯುವೆ ಬಾ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸೇ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ, ಬಾ ಬಾರೇ ಪ್ರೇಯಸಿ. ಸುಂದರಿ,
ಪ್ರಿಯಾ, ದೇವರೇ ಪೂಜೆಯನ್ನು ಬಯಸಿದರೆ ಭಕ್ತಳಾದ ನಾನು ಸ್ವಾಮಿ ಬನ್ನಿಲಿ, ಈ ಪೀಠವನ್ನು ಅಲಂಕರಿಸಿ ನಾನೇ ಪ್ರೀತಿಯಿಂದ ಹಾಯಕದ್ದು ಕಟ್ಟಿನ ಮಾಲಿಕೆಯು ಪ್ರೀತಿಯಿಂದ ಅರ್ಪಿಸಿ ಸ್ವಾಮಿ.
ಆಗಬಹುದು ಸರ.
ಪ್ರಾಣೇಶ್ವರ, ಓ ನನ್ನ ಪ್ರೇಮದ ಪೂಜಾರಿ, ಆಹಾ ಆನಂದವೇ.
ಹೃದಯೇಶ್ವರಿ ಹೇಳು.
ಉತ್ತರ
ಮೋಹ ಮನದಿನ ರಸಭಾವ ನಲ್ಲ ನಿನಗಾಗಿ ಕಾದಿದೆ ಜೀವ. ಮೋಹ ಹೊಸರಿಯದ ದಾಹ ನಲ್ಲ ನಿನಗಾಗಿ ಕಾದಿದೆ ಜೀವ. ಬಿಹುಮಾನದ ತೋರವೆ ಬಾಬಳಿಗೆ ಹೊಸ ಲೋಕವ ತೋರುವೆ ನಾನಿನಗೆ ಪ್ರಿಯ, ನಾನಿನಗೆ.
ಉತ್ತರ. ಆಹಾ
ಹೋ ನಲ್ಲನೆ ಸವಿ ಮಾತಂದ ನುಡಿವೆಯಾ, ಈ ನನೆ ನುಡಿಯಲಿ ನಲ್ಲ ತಿಳಿಸೆಯಾ, ನಾ ನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಪ್ರಿಯ ಪ್ರಾಣೇಶ್ವರ, ಮನಸೋತೆನ್ನು ನಲ್ಲ ನಿನಗೆ ಮೌನ ಬಾಣ ಬಯಸಿರುವೆ, ಮೌನ ಬಾಣ ಬಯಸಿರುವೆ, ಮನಸೋತೆನೋ.
ಉತ್ತರ ಹೇಳು ಉತ್ತರ. ಆ ಉತ್ತರ
ಯಾರು ಮುಡಿಯಲು ಬಿಡುವು ನಲ್ಲ ನಿನಗಾಗಿ ಕಾದಿದೆ ಒಲವು. ಯಾರು ಮುಡಿಯದ ಬಿಡುವು ನಲ್ಲ ನಿನಗಾಗಿ ಕಾದಿದೆ ಒಲವು. ಬಿಹುಮಾನವ ತೋರದೆ ಬಾಬಲಿಗೆ ಹೊಸ ಲೋಕವ ತೋರುವೆ ನಾನಿನಗೆ ಪ್ರಿಯತಮ.
ಉತ್ತರ.
ನಾನು ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ತೋಡೆನ್ನುತ್ತ ನಲ್ಲ ನಿನ್ನ ಸಂದೇಶವ ನಿನಗಾಗಿ ನಾ ಹೇಳುವೆ, ನಿನಗಾಗಿ ನಾ ಹೇಳುವೆ.
ಆಹಾ,
ಪ್ರಿಯ
ಹೇಳು ಪ್ರಿಯೆ.
ರಾಜ ಮದ್ದು ರಾಜ
ಆಹಾ
ಮದ್ದು ರಾಜ, ನೋಕುಂತ ಕೋಪ ನನ್ನ ಲೇಖಿ ನನ್ನ ರಾಜ, ಹೇ ನನ್ನ ರಾಜ, ನಿನಗಾಗಿ ಬಂದೆ ಒಲವನ್ನು ತಂದೆ, ನಿನಗಾಗಿ ಬಂದೆ ಒಲವನ್ನು ತಂದೆ, ನಿನ್ನಲ್ಲೆಯಾಗಿ ರಾಜ. ಪ್ರಿಯ
ಪ್ರಿಯೆ
ನಲ್ಲ ನಿನಗೆ ಮೌನ ಬಾಣ ಬಯಸಿರುವೆ, ಮೌನ ಬಾಣ ಬಯಸಿರುವೆ, ಮನಸೋದೆನು. ಪ್ರಿಯಾ
ಪ್ರಿಯೆ, ಮನದಿನಿ ಎಳೆನಲ್ಲೇ, ನನ್ನ ಮನದಿನಿ ಎಳೆನಲ್ಲೇ, ಮನದಿನಿ ಎಳೆನಲ್ಲೇ, ನನ್ನ ಮನದಿನಿ ಎಳೆನಲ್ಲೇ, ಹೃದಯಗಳು ಜೊತೆ ಸೇರಿ, ಹೃದಯಗಳು ಜೊತೆ ಸೇರಿ ನಾವಾಡುವ ಬಾರೇ, ಮನದಿನಿ ಎಳೆನಲ್ಲೇ, ನನ್ನ ಮನದಿನಿ ಎಳೆನಲ್ಲೇ. ನಯನ ಮನೋಹರಿ ನವಗುಣವಂತೆ, ನಯನ ಮನೋಹರಿ ನವಗುಣವಂತೆ, ಅನಂತ ಸುಂದರಿ ನಿಮೋಹರಮಣೆ, ಅನಂತ ಸುಂದರಿ ನಿಮೋಹರಮಣೆ, ಬಾರೆ ಮನದಿ ಮಿಯಳೆನಲ್ಲೇ, ನನ್ನ ಮನದಿ ಮಿಯಳೆನಲ್ಲೇ. ಉತ್ತರ
ಸ್ವಾಮಿ. ನಯನ ಮನೋಹರ ನವಗುಣವಂತ, ನಯನ ಮನೋಹರ ನವಗುಣವಂತ, ಅನಂತ ಸುಂದರ ವಿನಯ ತೋರಿ, ಅನಂತ ಸುಂದರ ವಿನಯ ತೋರಿ, ನಾವಾಡುವ ಬಾರ ಮನದಿ ನೀನೆಲ್ಲ, ಎನ್ನ ಮನದಿ ನೀನೆಲ್ಲ, ಮನದಿ ನೀನೆಲ್ಲ, ಎನ್ನ ಮನದಿ ನೀನೆಲ್ಲ. ಪ್ರಿಯಾ,
ಹೇಳು ಉತ್ತರ.
4 ದಿನದಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವನ್ನಾದರೂ ನನ್ನೊಡನೆ ಕಾಲ ಕಳೆಯಬಾರದೆ?
ಹಾಗಲ್ಲ ಉತ್ತರ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರರ ಅನುಮತಿಯನ್ನು ಪಡೆದು ಹೊರಟಿರುವೆ. ನನಗೆ ಅನುಮತಿಯನ್ನು ಕೊಡು ಉತ್ತರ. ನಗುಮುಖದಿಂದಲೇ ನನ್ನನ್ನು ಕಳುಹಿಸಿಕೊಡು.
ಹಾ ಹಾ, ಯುದ್ಧಕ್ಕೆ ಹೋಗಲೇಬೇಕಾದರೆ ನಾನು ನಿಮ್ಮ ಸಂಗಡ ಬರುವೆನು. ಅತ್ತೆಯವರು ಮಾವನಿಗೆ ಸಹಾಯ ಮಾಡಿದ ಹಾಗೆ ನಾನು ನಿಮಗೆ ಸಹಾಯಕಳಾಗುವೆನು.
ಉತ್ತರ ಹಾಗಲ್ಲ ಉತ್ತರ. ಆ ದಿನ ತಾಯಿಯ ಉಪಾಯವಿಲ್ಲದೆ ಯುದ್ಧ ಭೂಮಿಯಲ್ಲಿ ಹತ್ರಧಾರಣ ಮಾಡಬೇಕಾಯಿತು.
ಆಹಾ
ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ.
ಪ್ರಿಯಾ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ.
ಪ್ರಿಯೆ
ನಾನು ಸಾರಿ ಹೆದರಿಸಿ ಸ್ವಾಮಿ. ಪ್ರಾಣೇಶ್ವರ, ಯಾರಿಗೆ ಬಿಡಲಿ ಹೇಳಿ ಬಾಣವನ್ನು?
ಹೇಳು ಉತ್ತರ.
ಹೇಳಿ ಸ್ವಾಮಿ.
ಬಾ
ಸಾಕಿ ವಿನೋದ ಸರಜಾನನ, ನಾ ಬಲ್ಲೆನಯ್ಯ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ. ಸಾಕಿ ವಿನೋದ ಸರಜಾನನ, ನಾ ಬಲ್ಲೆನಯ್ಯ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ.
ಉತ್ತರ.
ವೀರಾಂಗಿಯಾಗಿ ಕಾಂತೆಯ ನೀಗಿ ಪೋಗಲ್ಕಿ ದಿಮ್ಮಿಗನ ಹಾಡುವೆ.
ಹೌದೇ?
ವೀರಾಂಗಿಯಾಗಿ ಕಾಂತೆಯ ನೀಗಿ ಪೋಗಲ್ಕಿ ದೆಮ್ಮಿಗನ ಹಾಡುವೆ. ಸಾಕಿ ವಿನೋದ ಸರಜನನ, ನಾ ಬಲ್ಲೆನಯ್ಯ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ.
ನೀರಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ.
ಆಹಾ ಅಬ್ಬಬ್ಬ
ಕಾರುಣ್ಯಶೀಲೆ ಕೋಮಲ ಬಾಲೆ, ಕಾರುಣ್ಯಶೀಲೆ ಕೋಮಲ ಬಾ, ಸಂಗ್ರಾಮ ಕೆಂತಿಗ ನೀ ಪೋಗುವೆ, ಸಂಗ್ರಾಮ ಕೆಂತಿಗ ನೀ ಪೋಗುವೆ, ನೀರಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ.
ಅಬ್ಬಬ್ಬ. ನಾರಿಯ ಕೋಪ ತಾಳಿನ ರೂಪ.
ಉತ್ತರ
ಸ್ವಾಮಿ, ನಾರಿಯ ಕೋಪ ತಾಳಿನ ರೂಪ, ಶರಸಂದನೋ ನಿನ್ನ ಚಾತುರ್ಯ ತೋರಿ, ಶರಸಂದನೋ ನಿನ್ನ ಚಾತುರ್ಯ ತೋರಿ, ವೀರಸತಿ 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 ಎಂತೀಗ ನಾ ಶೋಭಿಪೆ, ಸಾಕಿ ವಿನೋದ ಸರಜಾನನ, ನಾ ಬಲ್ಲೆನಯ್ಯ ಪ್ರೇಮಾರ್ಚನ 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 ಪ್ರೇಮಾರ್ಚನ. ಸ್ವಾಮಿ,
ಉತ್ತರ ಭಾಮಿನಿ ಕೋಪ ಸಾಕೆಂತು ರೂಪ,
ಆಹಾ ಹೌದು ಸ್ವಾಮಿ.
ಭಾಮಿನಿ ಕೋಪ ಸಾಕೆಂತು ರೂಪ, ಸಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ.
ಅಬ್ಬಬ್ಬಬ್ಬ.
ಉತ್ತರ ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ, ವೀರಸತೆ ವೀರಸತೆ ವೀರಸತೆಯಂತಿ ಗಂಜಿಯ ರಾಜಿಸೆ ರಾಜಿಸೆ, ನೀರಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ.